Audio Jungle.
And media, dear faculty members and students, where art and culture get curated and nurtured. It shapes our institution by serving as a cultural hub. I am very happy that our Silver Jubilee Auditorium is being inaugurated by a galaxy of luminaries. I deem it an honor to have Sri Ramalinga Reddy, Honorable Minister, work and his ties with people from diverse backgrounds make him a very popular leader. Sir, it's my privilege to welcome you to this function. I request our beloved President, Sri R. Rajgopal Naidu, to welcome Sri Ramalinga Reddy.
ಮತ್ತು ಈ ಕಾಲೇಜಿಗೆ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಳೋದಕ್ಕೆ ಎಲ್ಲ ಕಾಲೇಜುಗಳಿಗೂ ಬೇಕಾಗುತ್ತೆ. ಅಂಥದ್ರಲ್ಲಿ ನೀವು ಕೂಡ ಈಗ ಇದನ್ನು ಇವತ್ತು ಸಾರ್ವಜನಿಕವಾಗಿ ನಮ್ಮನ್ನೆಲ್ಲ ಕೂಡ ಕರೆದು ಈ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿ, ನಾವು ಸುಮ್ಮನೆ ಈ ರೋಡಲ್ಲಿ ಹೋಗ್ತಾ ಇದ್ವಿ, ಬರ್ತಾ ಇದ್ವಿ, ಒಳಗಡೆ ಬಂದಿರಲಿಲ್ಲ. ಇನ್ನು ಅಲ್ಲಿ ವಾಜರಳ್ಳಿ ಕ್ಯಾಂಪಸ್ ಹತ್ರ ಒಂದು 15-20 ವರ್ಷಕ್ಕೆ ಮುಂಚೆ ಕರೆದಿದ್ರು, ಈ ಕ್ಯಾಂಪಸ್ ಬಂದಿರಲಿಲ್ಲ. ಕ್ಯಾಂಪಸ್ ಎಂಟ್ರಿ ಆಗ್ತಿದ್ದಂಗೆ ನೋಡಿದೆ, ಭಾಳ ಒಳ್ಳೆ ವಾತಾವರಣ ಇದೆ ಕಾಲೇಜಲ್ಲಿ. ಯಾವುದೇ ಶಾಲಾ ಕಾಲೇಜು ಒಳ್ಳೆ ವಾತಾವರಣ ಇದ್ದಾಗ ಮಕ್ಕಳು ಓದೋದಕ್ಕೂ ಕೂಡ ಒಂದು ಇಂಪ್ರೆಷನ್ ಬರಬೇಕು. ಈಗ ಪೇರೆಂಟ್ಸು ಬರ್ತಾರೆ ಶಾಲಾ ಕಾಲೇಜುಗಳು ಸೇರಿಸೋದಕ್ಕೆ. ಆ ಕಾಲೇಜಲ್ಲಿ ಯಾವ ರೀತಿ ಪಾಠ ಮಾಡ್ತಾರೆ, ಆ ಕಾಲೇಜಲ್ಲಿ ಯಾವ ರೀತಿ ಡಿಸಿಪ್ಲಿನ್ ಇದೆ, ಆ ಕಾಲೇಜಲ್ಲಿ ಶುಚಿತ್ವಕ್ಕೆ ಹೇಗೆ ಆದ್ಯತೆ ಕೊಡ್ತಾರೆ, ಮತ್ತು ಟೀಚರ್ಸ್ ಹೇಗಿದ್ದಾರೆ, ಇದನ್ನೆಲ್ಲ ನೋಡಿಕೊಂಡು ಸಹಜವಾಗಿ ತಂದೆ ತಾಯಂದಿರು ಮಕ್ಕಳನ್ನು ಸೇರಿಸ್ತಾರೆ. ಮತ್ತು ಈ ನಮ್ಮ ಈ ಒಂದು ಕಮ್ಮವಾರಿ ಸಂಘ ಕೂಡ ಯಾವುದೇ ಪೇರೆಂಟ್ ಬಂದರೂ ಕೂಡ ಈ ಕಾಲೇಜಲ್ಲೇ ಸೇರಿಸ್ಬೇಕು ಅನ್ನೋ ಒಂದು ವಾತಾವರಣವನ್ನು ಇಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು 1952ರಲ್ಲಿ ಪ್ರಾರಂಭ ಆದಂಥ ಸಂಸ್ಥೆ, 52 ಅಂದರೆ ಎಷ್ಟಾಯ್ತು, 75, 76 ವರ್ಷ ಹಿಂದೆ ಪ್ರಾರಂಭ ಮಾಡಿದಂಥ ಸಂಸ್ಥೆ. ನಮ್ಮ ಸಂಸ್ಥೆನೂ 100 ವರ್ಷ ಆಯಿತು, ನಮ್ಮ ರೆಡ್ಡಿ ಜನಸಂಘದ್ದು. ನಾನು ಆಗಲೇ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಅವ್ರಿಗೆ ಹೇಳ್ತಾ ಇದ್ದೆ, ಮಾಡಕ್ಕೆ ಹೋಗ್ಬೇಡಿ, ಮಾಡಿದ್ರೆ ಏನಾಗುತ್ತೆ, ಗುಂಪು ರಾಜಕೀಯ ಸ್ಟಾರ್ಟ್ ಆಗುತ್ತೆ. ಈಗ ನಾವು ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಎಲೆಕ್ಷನ್ಗಳಾದಾಗ ಏನೇನಾಗುತ್ತೆ ಅಂತ ನಾವು ನೀವು ನೋಡಿರ್ತೀವಿ. ಆ ಸಂಸ್ಥೆಗಳ ಹೆಸರು ಹೇಳೋದು ಬೇಡ. ಅದರಿಂದ ಚುನಾವಣೆ ಇಲ್ಲದೆ ನೀವೆಲ್ಲ ಹಿರಿಯರು. ಈಗ ನಮ್ಮ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರು, ಹಿಂದೆ ನಮ್ಮ PS ನ ದೊರಸ್ವಾಮಿ ನಾಯ್ಡು ಅವರು ಕೂಡ ಭಾಳ ವರ್ಷಗಳ ಕಾಲ ಈ ಸಂಸ್ಥೆಗಳನ್ನು ಒಂದು ನಿರ್ದೇಶನ ಮಾಡಿಕೊಂಡು ಚುನಾವಣೆ ಇಲ್ದಾಗೆ ನಡೆಸ್ಕೊಂಡು ಬಂದಿದ್ದೀರಾ.
ಸಂಘ ಇಷ್ಟೊಂದು ಅದ್ಭುತವಾದಂಥ ನ್ಯಾಷನಲ್, ಇಂಟರ್ನ್ಯಾಷನಲ್ ಲೆವೆಲಲ್ಲಿರುವಂಥ ಒಂದು ಆಡಿಟೋರಿಯಂ ಅನ್ನು ನಿರ್ಮಾಣ ಮಾಡಿ ಇವತ್ತು ಸನ್ಮಾನ್ಯ ರಾಮಲಿಂಗಾರೆಡ್ಡಿಯವರ ಕೈಯಲ್ಲಿ ಉದ್ಘಾಟನೆ ಮಾಡಿಸಿದರೆ, ಅವರು ಬಂದಿದ್ದಕ್ಕಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಬ್ಯಾಂಕ್ ಅಂದ್ರೆ, ಕಮ್ಮವಾರಿ ಇನ್ಸ್ಟಿಟ್ಯೂಷನ್ ಅಂದ್ರೆ ಪ್ರಾಣವೇ ಅವರದು. ನಾಯ್ಡು ಅವರು, ಟಿ ರಾಮಚಂದ್ರ ನಾಯ್ಡು ಅವರು, ಇನ್ನೂ ಅನೇಕ ಪ್ರಮುಖರು ಕೆಳಗೆ ಮೇಲೆ ಇದ್ದಾರೆ. ಅಂತ ಒಂದು ಪರಿಶ್ರಮದಿಂದ ಈ ಸಂಸ್ಥೆಗಳು ನಿಸ್ವಾರ್ಥವಾದಂತಹ ಸೇವೆಯನ್ನು ಮಾಡಿದ್ದ ಕಾರಣಕ್ಕಾಗಿ ಇವತ್ತು ಈ ಎತ್ತರಕ್ಕೆ ಬೆಳೆದಿದೆ. ಆರಂಭ ಆಗಿದ್ದ ದಿವಸದಿಂದ ಇವತ್ತಿನ ತನಕ ನನಗೆ ತಿಳಿದ ಮಟ್ಟಕ್ಕೆ ಚುನಾವಣೆಗಳೇ ನಡೆದಿಲ್ಲ. ಆಯ್ತನಪ್ಪ ಯಾವಾಗಲಾದ್ರೂ ಕೂಡ ಚುನಾವಣೆ ಕಮ್ಮಿ, ಕೆಲಸ ಜಾಸ್ತಿ. ಎಲ್ಲರೂ ಕೂಡ ನಿಸ್ವಾರ್ಥವಾಗಿ ಸೇವೆಯನ್ನ ಮಾಡಿದ್ದಾರೆ. ಎಲ್ಲರೂ ಕೂಡ ಒಂದು ರೂಪಾಯಿಯನ್ನ ತೆಗೆದುಕೊಳ್ಳಲ್ಲ. ಡೀಸೆಲು, ಪೆಟ್ರೋಲು ಕೂಡ ಅವರ ಕಾರ್ಗಳಿಗೆ ಅವರ ಸ್ವಂತ ದುಡ್ಡಿನಿಂದ ಹಾಕೊಂಡ್ ಬರುವಂತ ವ್ಯವಸ್ಥೆ. ಅಮೂಲ್ಯವಾದಂತಹ ಸಮಯ, ಆ ಸಮಯವನ್ನ ಈ ಸಂಸ್ಥೆಯನ್ನ ಕಟ್ಟೋದಕ್ಕೆ ಅವರ ಒಂದು ಶಕ್ತಿಯನ್ನ ಧಾರೆ ಎರೆದಿದ್ದಾರೆ. ಬ್ಯಾಂಕ್ನವರು ಕೂಡ ಇವತ್ತು ಇಲ್ಲಿ ಬಂದಿದ್ದಾರೆ. ಎಲ್ಲರೂ ಕೂಡ ನಾನು ನಿಜವಾಗ್ಲೂ ಕೂಡ ಅಭಿನಂದನೆಗಳನ್ನ ತಿಳಿಸಬೇಕಾಗಿದೆ. ಈ ಸಂಸ್ಥೆಯಲ್ಲಿ ತಾವೆಲ್ಲರೂ ಕೂಡ ವಿದ್ಯೆ ಪಡೆದು, ವಿದ್ಯಾಭ್ಯಾಸವನ್ನ ಮಾಡಿ, ವಿದ್ಯೆಯನ್ನು ಪಡೆದು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ತಾವೆಲ್ಲ ಇಲ್ಲಿ ಸೇರಿದ್ರೆ ಮಕ್ಕಳು ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನ ಇವತ್ತು ಕೊಡ್ತಾ ಇದ್ದಾರೆ. ಕಾರಣ ಕಮ್ಮವಾರ ಸಂಘ.
ಈ ಅವಕಾಶ ಈಗಿನ ಪ್ರೆಸೆಂಟ್ ಕಮಿಟಿಗೆ ಸಿಕ್ಕಿದೆ. ಸುಂದರವಾದ ಈ ಆಡಿಟೋರಿಯಂನ ಸಿಲ್ವರ್ ಜುಬ್ಲಿ ಇಯರಲ್ಲಿ ದೊಡ್ಡವರು ಎಲ್ಲರೂ ಸೇರಿ ಉದ್ಘಾಟನೆ ಮಾಡಿದ್ದಾರೆ. ತುಂಬಾ ಸಂತೋಷದ ಸಮಾಚಾರ. ಇದಕ್ಕೆ ಕಾರಣಕರ್ತರು ಯಾರಂದ್ರೆ, 2009 ಅಲ್ಲಿ, 2009 ಟು 15 ವರೆಗೆ ಸುಬ್ರಹ್ಮಣ್ಯ ನಾಯ್ಡು, SR Naidu ಅವರು ಅಧ್ಯಕ್ಷರು, ಸೆಕ್ರೆಟರಿ ಇದ್ದಾಗ ಈ ಬಿಲ್ಡಿಂಗ್ ಕಟ್ಟಿದ್ರು. ಅವರು ತುಂಬಾ ವಿಷನರಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಬೆಂಗಳೂರಿನಲ್ಲಿ ಒಂದು ಅಡಿ ಜಾಗ ಸಿಗ್ತಾ ಇಲ್ಲ. 1 ಎಕರೆ ಎಷ್ಟು ಕೋಟಿಗಳಿದೆ ಗೊತ್ತು ನಿಮ್ಗೆ. ನಮ್ಗೆ ಈ ಕ್ಯಾಂಪಸ್ 5 ಎಕರೆ ಇರೋದು ಸ್ವಲ್ಪ ಕಮ್ಮಿ. ಆದ್ರೂ ಇರೋದ್ರಲ್ಲಿ ನಾವು ಫಸ್ಟ್ ಬಿಲ್ಡಿಂಗ್, ನಾವು ದೊರಸ್ವಾಮಿ ನಾಯ್ಡು ಅವರು ಇದ್ದಾಗ, ಕೃಷ್ಣ ಅವರು ಇದ್ದಾಗ ಫಸ್ಟ್ ಬಿಲ್ಡಿಂಗ್ ಮಾಡಿ ಅದನ್ನ Engineering College KS Institute of Technology open ಮಾಡಿದ್ವಿ. ಅದು ಜಾಗ ಸಾಕಾಗ್ತಾ ಇರಲಿಲ್ಲ.
ಅದೇ ರೀತಿ ಅವರು ನೆಕ್ಸ್ಟ್ ಕಮಿಟಿ ಬಂದಾಗ ತುಂಬಾ ಬುದ್ಧಿವಂತರು, ತುಂಬಾ ಬುದ್ಧಿ ಉಪಯೋಗಿಸಿದ್ದಾರೆ ಅಂತ ನಾನು ಅಂತೀನಿ ನನ್ನ ಅನುಭವದಲ್ಲಿ. ಅವರು ಇರೋ ಜಾಗದಲ್ಲಿ ಬೇಸ್ಮೆಂಟ್ 1, ಬೇಸ್ಮೆಂಟ್ 2 ಮಾಡಿ ನಮಗೆ ಮುಂದಕ್ಕೆ ಇದು ಬೇಕಾಗುತ್ತೆ, ಆಡಿಟೋರಿಯಂ ಬೇಕಾಗುತ್ತೆ, 4-5 ಸಾವಿರ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇದನ್ನ ಪ್ರಾಯೋಜನ ಮಾಡಿಕೊಟ್ಟು ಹೋದ್ರು ಅವರು. ಅದು ಕೂಡ ನಮಗೆ ಹೆಮ್ಮೆ. ಅವರೆಲ್ಲರಿಗೂ ಕೂಡ ಕೃತಜ್ಞತಾ ಅಭಿವಂದನೆಗಳು ನಮ್ಮ ಆಡಳಿತ ಮಂಡಲದಿಂದ ಅವರ ಪರವಾಗಿ ನಾನು ಅವರಿಗೆ ಕೃತಜ್ಞತೆಗಳನ್ನು ತಿಳಿಸ್ತೀನಿ. ಅಂತೂ ಒಂದು ಸಂಘ ಇರಬೇಕು, ನಮ್ಮವರು ಒಂದು ಮದುವೆ ಮಾಡ್ಕೋಬೇಕಂದ್ರೆ ಎಲ್ಲಿ ಮಾಡ್ಕೊಳ್ಳೋದು, 10 ಜನಕ್ಕೆ ಕಷ್ಟ ಸುಖ ಬಂದ್ರೆ ಯಾರಿಗೆ ಹೆಲ್ಪ್ ಮಾಡೋದಕ್ಕೆ ಯಾರು ಇಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕಂತ ಹೇಳಿ 1952 ಅಲ್ಲಿ ನಮ್ಮ ಸಂಘನ ಪ್ರಾರಂಭ ಮಾಡಿದ್ರು. ಆ ಬೀಜಕ್ಕೆ ಸತ್ತಿಗಲ್ಲಿ చేసిన పుణ్యంబు కొంచెమైనను అది కొదువగాదు, విత్తనంబు ఎంత మర్రి వృక్షంబునకు విశ్వదాభిరామ వినురవేమ ಅಂತ ವೇಮನ ಶತಕದಲ್ಲಿ ಮಾಡಿದ್ದಾರೆ. ಸಂಘದಲ್ಲಿ ಹಿರಿಯರು ಎಲ್ಲರೂ ಮನ ಧನ ಧನ ಎಲ್ಲಾ ಸಹಾಯಗಳನ್ನು ಮಾಡಿದ್ದಾರೆ. ಅವರು ಆ ಸಮಯವನ್ನ ಇದಕ್ಕೆ ಕೇಟಾಯಿಸಿ ಸುಮಾರು ಲಕ್ಷ ಸಾವಿರಾಂತರ ಗಂಟೆಗಳು ದಿನಗಳು ಖರ್ಚು ಮಾಡಿ stage by stage every committee has been developed. From every committee the development took place nearly 22, 25, 30 years.